He will teach us His ways.
ಆತನು ತನ್ನ ಮಾರ್ಗಗಳನ್ನು ಬೋಧಿಸುವನು.
That's the promise God gives us today from Micah chapter 4 and verse 2.
ಮೀಕ 4:2 ವಾಕ್ಯದ ಅನುಸಾರವಾಗಿ ಇಂದು ಈ ವಾಗ್ದಾನ ಕರ್ತನು ಕೊಡುತ್ತಾನೆ.
Yes, God has His ways.
ಹೌದು, ಕರ್ತನು ತನ್ನ ಮಾರ್ಗವನ್ನು ಹೊಂದಿದ್ದಾನೆ.
His ways are past finding out.
ಆತನ ಮಾರ್ಗಗಳು ಉನ್ನತವಾದವುಗಳು.
But He reveals it to the babes who surrender themselves totally to Him as His children.
ಆದರೆ ಆತನ ಮಕ್ಕಳಾಗಿ ಯಾರು ಸಂಪೂರ್ಣವಾಗಿ ಆತನಿಗೆ ಒಪ್ಪಿಸಿಕೊಡುತ್ತಾರೋ ಅವರಿಗೆ ಆತನ ಮಾರ್ಗಗಳನ್ನು ತಿಳಿಸುವನು.
The paths of the Lord are in high places.
ಕರ್ತನ ಮಾರ್ಗಗಳು ಅವು ಉನ್ನತ ಸ್ಥಳದಲ್ಲಿವೆ.
Isaiah 58:14.
ಯೆಶಾಯ 58:14ನೇ ವಾಕ್ಯದಲ್ಲಿ
He makes us ride in high places.
ಉನ್ನತ ಪ್ರದೇಶಗಳಲ್ಲಿ, ಎತ್ತರ ಪ್ರದೇಶಗಳಲ್ಲಿ ನಡೆಯುವಂತೆ ಮಾಡುತ್ತಾನೆ.
Isaiah 52:7.
ಯೆಶಾಯ 52:7ನೇ ವಾಕ್ಯದಲ್ಲಿ
He makes us stand on the mountains
ಮತ್ತು ಪರ್ವತಗಳ ಮೇಲೆ ನಿಲ್ಲುವಂತೆ ಆತನು ನಮಗೆ ಮಾಡುವನು
and makes our feet beautiful,
ಮತ್ತು ನಮ್ಮ ಪಾದಗಳನ್ನು ಸುಂದರವಾಗಿ ಮಾಡುತ್ತಾನೆ.
making us carry the good news of the gospel
ಸುವಾರ್ತೆಯ ಶುಭ ಸಂದೇಶ ಹೊತ್ತುಕೊಂಡು ಹೋಗುವಂತೆ ಮಾಡುತ್ತಾನೆ.
and proving that God reigns through miracles.
ಅದ್ಭುತಗಳ ಮೂಲಕವಾಗಿ ದೇವರು ಕಾರ್ಯ ಮಾಡುತ್ತಾನೆ ಎಂದು ಸಾಬೀತು ಮಾಡುತ್ತಾನೆ.
More than everything,
ಎಲ್ಲಕ್ಕಿಂತಲೂ ಹೆಚ್ಚಾಗಿ
Jesus says in John 14:6,
ಯೋಹಾನ 14:6 ಯೇಸು ಹೇಳುತ್ತಾರೆ, ನಾನೇ ಮಾರ್ಗವು, ನಾನೇ ಮಾರ್ಗವು, ನಾನೇ ಮಾರ್ಗವು.
I am the way. I am the way. I am the way. And everyone comes to God only through me.
ಎಲ್ಲರೂ ದೇವರ ಬಳಿಗೆ ನನ್ನ ಮೂಲಕ ಮಾತ್ರ ಬರುವರು.
Jesus is God in flesh.
ಯೇಸು ಸ್ವಾಮಿ ಆತನು ಶರೀರದಲ್ಲಿ ದೇವರಾಗಿದ್ದಾನೆ.
And through his sacrifice on the cross, as he sacrificed his body for all of us to be free from sin, he made a way for us to become the children of God.
ಯೇಸು ತನ್ನನ್ನು ತಾನೇ ಯಜ್ಞ ರೂಪವಾಗಿ ಶಿಲುಬೆಯ ಮೇಲೆ ಅರ್ಪಿಸಿಕೊಂಡಿದ್ದರಿಂದ ಆತನು ಎಲ್ಲರಿಗಾಗಿ ಪಾಪದಿಂದ ಬಿಡುಗಡೆ ಹೊಂದುವುದಕ್ಕೆ ಒಂದು ಮಾರ್ಗ ಮಾಡಿದನು.
Jesus is the way for you.
ನಿಮಗಾಗಿ ಯೇಸು ಮಾತ್ರ ಮಾರ್ಗ.
He's opening that way for you today.
ಇಂದು ಆ ಮಾರ್ಗ ನಿಮಗಾಗಿ ಆತನು ತೆರೆಯುತ್ತಿದ್ದಾನೆ.
As you receive Jesus in your heart,
ನಿಮ್ಮ ಹೃದಯದಲ್ಲಿ ಯೇಸುವನ್ನು ನೀವು ಹೊಂದಿಕೊಳ್ಳುವಾಗ
He opens the way for your life.
ನಿಮ್ಮ ಜೀವಿತಕ್ಕಾಗಿ ಆತನು ಮಾರ್ಗ ತೆರೆಯುತ್ತಾನೆ
He will teach you to know the way, Jesus Christ.
ಮತ್ತು ಯೇಸು ಕರ್ತನ ಮಾರ್ಗ ತಿಳಿದುಕೊಳ್ಳುವಂತೆ ನಿಮಗೆ ಬೋಧಿಸುವನು.
Problems may come.
ಸಮಸ್ಯೆಗಳು ಬರಬಹುದು,
Temptations may come.
ಶೋಧನೆಗಳು ಬರಬಹುದು, ಹಿಂಸೆಗಳು ಬರಬಹುದು.
Tribulations may come. But He will show you the way, Jesus Christ, to overcome all of them
ಅವೆಲ್ಲವುಗಳನ್ನು ಜಯಿಸುವುದಕ್ಕಾಗಿ ಮಾರ್ಗವಾದ ಯೇಸುವನ್ನೇ ನಿಮಗೆ ಆತನು ತೋರಿಸುವನು
and to be the child of God.
ಮತ್ತು ದೇವರ ಮಗುವಾಗುವುದಕ್ಕಾಗಿ.
How do we know the way, Jesus Christ?
ಯೇಸು ಕ್ರಿಸ್ತನ ಮಾರ್ಗ ನಾವು ಹೇಗೆ ತಿಳಿದುಕೊಳ್ಳುವುದಕ್ಕೆ ಸಾಧ್ಯ?
It is first through the Spirit of God, the Holy Spirit.
ಮೊದಲನೇದಾಗಿ ಮತ್ತು ಆತ ದೇವರ ಆತ್ಮವಾದ ಪವಿತ್ರಾತ್ಮನ ಮೂಲಕ.
John 14:26.
ಯೋಹಾನ 14:26ನೇ ವಾಕ್ಯದಲ್ಲಿ
Jesus says, the Holy Spirit will teach you all things and He will remind you of everything I have said to you.
ಯೇಸು ಹೇಳುತ್ತಾರೆ, ಪವಿತ್ರಾತ್ಮನು ನಿಮಗೆ ಎಲ್ಲವನ್ನು ಬೋಧಿಸುವನು, ನಾನು ಹೇಳಿದೆಲ್ಲವನ್ನು ನಿಮ್ಮ ನೆನಪಿಗೆ ತರುವನು.
You need the Spirit of Jesus within you for you to know the way, Jesus,
ಮತ್ತು ಮಾರ್ಗವಾದ ಯೇಸುವನ್ನು ಅರಿತುಕೊಳ್ಳುವುದಕ್ಕಾಗಿ ನಿಮಗೆ ಯೇಸುವಿನ ಆತ್ಮದ ಅಗತ್ಯವಿದೆ
and for you to know the way to walk, to have Jesus with you always.
ಮತ್ತು ಆ ಮಾರ್ಗದಲ್ಲಿ ನಡೆಯುವುದಕ್ಕಾಗಿ ಯಾವಾಗಲೂ ಯೇಸು ನಿಮ್ಮಲ್ಲಿ ಇರಬೇಕು.
And the Holy Spirit's anointing teaches you all things.
ಮತ್ತು ಪವಿತ್ರ ಆತ್ಮನ ಅಭಿಷೇಕ ನಿಮಗೆ ಎಲ್ಲವನ್ನು ಬೋಧನೆ ಮಾಡುತ್ತದೆ.
1 John 2:27.
ಮೊದಲನೇ ಯೋಹಾನ 2:27ರಲ್ಲಿ
There is no need for any man, any woman to teach you the way that you should walk. The Holy Spirit will teach you through the anointing of God.
ನಿಮಗೆ ಯಾವ ಪುರುಷ ಅಥವಾ ಸ್ತ್ರೀ ಕಲಿಸುವಂಥ ಅಗತ್ಯವಿಲ್ಲ, ಯಾಕೆಂದರೆ ಪವಿತ್ರಾತ್ಮನು ತಾನೇ ಅಭಿಷೇಕ ಮಾಡಿ ಎಲ್ಲ ವಿಷಯಗಳನ್ನು ನಿಮಗೆ ಬೋಧಿಸುವನು.
Secondly, the Word of God, the Word from the Bible. God uses it to teach you the way that you should walk at each circumstance.
ಪ್ರತಿ ಸ್ಥಿತಿಯಲ್ಲಿ ಯಾವ ಮಾರ್ಗದಲ್ಲಿ ನಡೆಯಬೇಕೆಂದು ಎರಡನೇದಾಗಿ ದೇವರ ವಾಕ್ಯವು ಆ ಬೈಬಲ್ನಲ್ಲಿರುವ ವಾಕ್ಯದ ಮೂಲಕವಾಗಿ ಕಲಿಸುವನು.
Psalm 32 and verse 8.
ಕೀರ್ತನೆ 32 ಅದರ 8ನೇ ವಾಕ್ಯದಲ್ಲಿ
The Lord says, I will instruct you.
ನಾನೇ ನಿಮಗೆ ಬೋಧಿಸುವೇನು ಎಂದು ಕರ್ತನು ನುಡಿಯುತ್ತಾನೆ.
I will teach you the way that you should walk.
ನೀವು ಯಾವ ಮಾರ್ಗದಲ್ಲಿ ನಡೆಯಬೇಕೆಂದು ನಾನೇ ನಿಮಗೆ ಬೋಧಿಸುವೇನು.
Yes, the Lord, Holy Spirit, through the Word of God will teach you this is the way you should walk. This is what you should do.
ಕರ್ತನಾದ ದೇವರು ಪವಿತ್ರಾತ್ಮನ ಮೂಲಕವಾಗಿ ಇದು ಮಾರ್ಗವಾಗಿದೆ, ಇದರಲ್ಲಿ ನಡೆಯಿರಿ ಎಂದು ಬೋಧಿಸುತ್ತಾನೆ.
That's why we read the Word of God.
ಅದಕ್ಕಾಗಿ ದೇವರ ವಾಕ್ಯನ ಓದುತ್ತೇವೆ.
Psalm 119 and verse 105.
ಕೀರ್ತನೆ 119 105ನೇ ವಾಕ್ಯದಲ್ಲಿ
It says, Thy word is a lamp unto my feet,
ಅಲ್ಲಿ ಹೇಳಲ್ಪಟ್ಟಿದೆ, ನಿನ್ನ ವಾಕ್ಯ ನನ್ನ ಕಾಲಿಗೆ ದೀಪವಾಗಿದೆ
a light to my path.
ನನ್ನ ಮಾರ್ಗಕ್ಕೆ ಅದು ಬೆಳಕಾಗಿದೆ ಎಂದು ಹೇಳಲ್ಪಟ್ಟಿದೆ.
The Word of God shall come to us as the voice of God from the Bible.
ಸತ್ಯವೇದದ ಮೂಲಕವಾಗಿ ದೇವರ ವಾಕ್ಯ ದೇವರ ಸ್ವರವಾಗಿ ಅದು ನಮ್ಮ ಬಳಿಗೆ ಬರುವುದು.
And thirdly, it is through prophecy God leads us.
ಮೂರನೇದಾಗಿ ಪ್ರವಾದನೆಗೋಸ್ಕರ ದೇವರು ನಮ್ಮನ್ನು ನಡೆಸುತ್ತಾನೆ.
Acts 2:17.
ಅಪೊಸ್ತಲ ಕೃತ್ಯ 2:17 ಪ್ರಕಾರ
The Lord makes you a prophet of God.
ದೇವರು ನಿಮ್ಮನ್ನು ದೇವರ ಪ್ರವಾದಿಯಾಗಿ ನಿಮ್ಮನ್ನು ಮಾರ್ಪಡಿಸುತ್ತಾನೆ.
You will see the way that you should walk through the Holy Spirit, through a vision or a dream.
ಮತ್ತು ಒಂದು ಕನಸಿನ ಮೂಲಕ ಅಥವಾ ದರ್ಶನದ ಮೂಲಕ ಯಾವ ಮಾರ್ಗದಲ್ಲಿ ನಡೆಯಬೇಕೆಂದು ಪವಿತ್ರಾತ್ಮನು ನಿಮಗೆ ತೋರಿಸುವನು.
And you will prophesy that plan of God.
ಮತ್ತು ದೇವರ ಯೋಜನೆಯನ್ನು ನೀವು ಪ್ರವಾದನೆ ಮಾಡುವಿರಿ.
And you will prophesy that path of God.
ಮತ್ತು ಆ ದೇವರ ಮಾರ್ಗವನ್ನು ನೀವು ಪ್ರವಾದಿಸುವಿರಿ.
And finally, when you are tempted, He will show you the way of escape through prophecy.
ಕೊನೆಯದಾಗಿ, ನೀವು ಶೋಧನೆಗೆ ಒಳಗಾದಾಗ ಪ್ರವಾದನೆಯ ಮೂಲಕ ತಪ್ಪಿಸಿಕೊಳ್ಳುವ ಮಾರ್ಗವನ್ನು ನಿಮಗೆ ಆತನು ತೋರಿಸುವನು.
We read that in 1 Corinthians 10:13.
ಮೊದಲನೇ ಕೊರಿಂಥ 10:13 ಅದನ್ನು ಓದುತ್ತೇವೆ.
Jesus is the way.
ಯೇಸುವೇ ಮಾರ್ಗವಾಗಿದ್ದಾರೆ.
He will show you the way that you should walk.
ನೀವು ಯಾವ ಮಾರ್ಗದಲ್ಲಿ ನಡೆಯಬೇಕೆಂದು ಆತನೇ ನಿಮಗೆ ತೋರಿಸುವನು.
Surrender to the Lord
ಕರ್ತನಿಗೆ ನಿಮ್ಮನ್ನು ನೀವು ಒಪ್ಪಿಸಿಕೊಡಿರಿ.
and cry out for the Holy Spirit.
ಪವಿತ್ರಾತ್ಮನಿಗಾಗಿ ಕೂಗಿಕೊಳ್ಳಿರಿ.
Read the Word of God
ದೇವರ ವಾಕ್ಯವನ್ನು ಓದಿರಿ
and seek the gift of prophecy.
ಮತ್ತು ಪ್ರವಾದನೆಯ ವರಕ್ಕಾಗಿ ಅಪೇಕ್ಷಿಸಿರಿ.
You'll be protected as you walk in the way of the Lord.
ಕರ್ತನ ಮಾರ್ಗದಲ್ಲಿ ನಡೆಯುವಾಗ ನೀವು ಸುರಕ್ಷತೆಯಿಂದ ಕಾಪಾಡಲ್ಪಡುವಿರಿ.
Father, I pray that you will make your son, your daughter to walk in your way, Lord.
ತಂದೆಯೇ, ನಿನ್ನ ಮಗಳನ್ನು ನಿನ್ನ ಮಗನನ್ನು ನಿನ್ನ ಮಾರ್ಗದಲ್ಲಿ ನಡೆಯುವಂತೆ ಮಾಡುತ್ತೀ ಎಂದು ನಾನು ಪ್ರಾರ್ಥಿಸುತ್ತೇನೆ.
Teach them your ways, Lord.
ಕರ್ತನೇ, ನಿನ್ನ ಮಾರ್ಗಗಳನ್ನು ಅವರಿಗೆ ಕಲಿಸು.
Holy Spirit, fill them.
ಪವಿತ್ರಾತ್ಮನೇ ಅವರನ್ನು ತುಂಬು.
And let the word of God come to them through the Holy Spirit.
ಪವಿತ್ರಾತ್ಮನ ಮೂಲಕ ದೇವರ ವಾಕ್ಯ ಅವರಿಗೆ ಬರಲಿ.
And Holy Spirit, make them prophesy your plan.
ಪವಿತ್ರಾತ್ಮನೇ, ನಿನ್ನ ಯೋಜನೆ ಪ್ರವಾದಿಸುವಂತೆ ಮಾಡು.
Give your divine visitation and speak to them through prophecies coming from dreams and visions.
ನಿನ್ನ ದೈವಿಕ ಸಂಧಿಸುವಿಕೆ ಕೊಡು. ಕನಸು ಮತ್ತು ದರ್ಶನ ಮೂಲಕವಾಗಿ ಪವಿತ್ರಾತ್ಮನೇ ಮಾತಾಡು.
In the name of Jesus,
ಯೇಸುವಿನ ನಾಮದಲ್ಲಿ
let the power of the Holy Spirit fill them.
ಈಗ ಪವಿತ್ರಾತ್ಮನ ಬಲದಿಂದ ಅವರನ್ನು ತುಂಬಿಸು.
Let your grace abound.
ಮತ್ತು ನಿನ್ನ ಕೃಪೆಯಿಂದ ತುಂಬಿಸು.
We give you all the glory.
ಎಲ್ಲ ಮಹಿಮೆ ನಿನಗೆ ಕೊಡುತ್ತೇವೆ.
In Jesus' name we pray.
ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ.
Amen.
Amen.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.